ನಮಸ್ಕಾರ ಸ್ನೇಹಿತರೆ, ಗಿಲ್ಲಿ ಕಾವ್ಯಂಗಾಗಿ ತನ್ನ ಲುಕ್ ಅನ್ನೇ ಫುಲ್ ಚೇಂಜ್ ಮಾಡ್ಕೊಂಡಿದ್ದಾರೆ. ಈ ಇಬ್ಬರ ನಡುವಿನ ಕ್ಯೂಟ್ ಲವ್ ಆಟ ವೀಕ್ಷಕರ ಎದೆಗೂ ಕಚಗುಳಿಯನ್ನ ಇಟ್ಟಿದೆ. ಮೊದಲನೇ ವಾರದಿಂದ ಗಿಲ್ಲಿ ಕಾವ್ಯ ಜೋಡಿ ಎಲ್ಲರ ಗಮನ ಸೆಳೆಯುತ್ತಿದೆ. ಈಗ ಗಿಲ್ಲಿ ಕಾವ್ಯಳಿಗೋಸ್ಕರ ತನ್ನ ಲುಕ್ ಚೇಂಜ್ ಮಾಡ್ಕೊಂಡಿದ್ದಾರೆ. ದೊಡ್ಡ ಮನೆಯಲ್ಲಿ ಕಾವ್ಯ ಗಿಲ್ಲಿ ಜಂಟಿಯಾಗಿ ಬಂದಾಗಿನಿಂದ ಸುದ್ದಿಯಲ್ಲಿ ಇರ್ತಾರೆ. ತಮ್ಮದೇ ಆದ ಕ್ಯೂಟ್ ಮಾತುಗಳಿಂದ ಪ್ರೇಕ್ಷಕರನ್ನ ಸೆಳೆಯುತ್ತಾರೆ. ಈ ಮಧ್ಯೆ ಗಿಲ್ಲಿ ಕಾವ್ಯಾಳ ಬಿಟ್ಟು ಈ ವಾರ ಮನೆಗೆ ಎಂಟ್ರಿ ಕೊಟ್ಟ ರಿಷಾ ಗೌಡ ಹಿಂದೆ ಬಿದ್ದಿದ್ದ. ಇದರಿಂದ ಮುನಿಸಿಕೊಂಡಿದ್ದ ಕಾವ್ಯ ಸರಿಯಾಗಿ ಮಾತಾಡ್ತಿರ್ಲಿಲ್ಲ. ಅದೇನಪ್ಪಾ ಅಂದ್ರೆ ಕಾವ್ಯ ಕ್ಲೀನ್ ಶೇವ್ ಮಾಡ್ಕೊಂಡು ಬಾ ಅಂದಿದ್ದಾರೆ. ಕ್ಲೀನ್ ಶೇವ್ ನನಗೆ ಚೆನ್ನಾಗಿ ಕಾಣಲ್ಲ ಅಂತಿದ್ದ ಗಿಲ್ಲಿ ನಿನ್ನೆಯ ಎಪಿಸೋಡ್ ನಲ್ಲಿ ಶೇವ್ ಮಾಡಿ ಕೆಂಪೇಗೌಡ ಆಗಿ ಲುಕ್ ಚೇಂಜ್ ಮಾಡ್ಕೊಂಡಿದ್ದಾರೆ. ಕಾವ್ಯ ಗೈಡ್ ಮಾಡಿದ ಹಾಗೆ ಚಂದ್ರಪ್ರಭಾ ಹಾಗೂ ಧ್ರುವನ್ ಸೇರಿ ಗಿಲ್ಲಿಗೆ ಶೇವ್ ಮಾಡಿದ್ದು, ಆ ವೇಳೆ ಟ್ರಿಮ್ಮರ್ ಚಾರ್ಜ್ ಖಾಲಿ ಆಗ್ಬಿಟ್ಟಿದೆ. ಈ ಮಾತುಕತೆ ಗಿಲ್ಲಿ ಗೋಳಾಟ ಪ್ರೇಕ್ಷಕರಿಗೆ ಸಖತ್ ಮನರಂಜನೆ ಕೊಟ್ಟಿದೆ. ನಮ್ಮೂರ ಗೌಡರೆಂದು ರಾಜಗಂಭೀರ ಎಂದು ಪಂಚೆ ಧರಿಸಿ ಗಾರ್ಡನ್ ಏರಿಯಾಗೆ ಎಂಟ್ರಿ ಕೊಟ್ಟಿದ್ದು ಮನೆ ಮಂದಿ ಶಾಕ್ ಆಗಿದ್ದಾರೆ. ಕೆಂಪೇಗೌಡ ಸಿನಿಮಾದಲ್ಲಿ ಸುದೀಪ್ ಅವರ ಮೀಸೆ ಸಾಕಷ್ಟು ಗಮನ ಸೆಳೆದಿತ್ತು. ಈ ಸಿನಿಮಾ ಸೂಪರ್ ಹಿಟ್ ಆಗಿತ್ತು. ಈ ಚಿತ್ರದ ಬಳಿಕ ಅನೇಕರು ಸುದೀಪ್ ರೀತಿಯೇ ಮೀಸೆ ಬಿಟ್ಟಿದ್ದರು. ಗಿಲ್ಲಿ ನಟ ಕೂಡ ಇದನ್ನೇ ಅನುಕರಿಸಿದ್ದರು. ಈಗ ಸುದೀಪ್ ಬರುವ ಮೊದಲೇ ಇದಕ್ಕೆ ಕತ್ತರಿ ಬಿದ್ದಿದೆ. ಅನೇಕರು ಇದಕ್ಕೆ ಸಹಾಯ ಮಾಡಿದ್ದಾರೆ. ಸ್ನೇಹಿತರೆ, ಬಿಗ್ ಬಾಸ್ ಇತರೆ ಸ್ಪರ್ಧಿಗಳು ಗಿಲ್ಲಿ ಮೇಲೆ ಈ ರೀತಿ ಅಟ್ಟಹಾಸ ತೋರಿದ್ದು ಎಷ್ಟು ಸರಿ? ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.